ತಲೆಯಲ್ಲಿಟ್ಕೊಂಡು ಲೆಕ್ಕಾಚಾರವನ್ನು ವೋಟ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿಗಳು ವರ್ಕೌಟ್ ಆಗಿದ್ದಾವೆ, ಗ್ಯಾರಂಟಿ ಕೈ ಹಿಡಿದಿದ್ದಾವೆ. ಸಂಡೂರಿನಲ್ಲಿ ಕಾಂಗ್ರೆಸ್ನ annapoorna ಗೆಲುವು ದಾಖಲಿಸಿದ್ದಾರೆ. ಸಚಿವ ಸಂತೋಷ್ ಲಾಡ್ಗೆ ಇದ್ದಂತ ಕ್ಷೇತ್ರದ ಹಿಡಿತ, ಯಾಕಂದ್ರೆ ಬೇಸಿಕಲಿ ಸಂಡೂರ್ ಅವ್ರದ್ದು JDSನಲ್ಲಿ ಗೆದ್ದಂಥವ್ರು ಲಾಡು, ಆಮೇಲೆ ಕಾಂಗ್ರೆಸ್ಗೆ ಬಂದರು. 3 ದಿನ ಪ್ರಚಾರ ಮಾಡಿದ್ರು siddaramaiah. 3 ದಿನದ ಪ್ರಚಾರ ಕಾಂಗ್ರೆಸ್ಗೆ ಇಲ್ಲಿ ಪ್ಲಸ್ ಆಗಿದೆ. ಮುಖ್ಯಮಂತ್ರಿಗಳು ಬೀಡು ಬಿಟ್ಟಿದ್ರು ಸಂಡೂರಿನಲ್ಲಿ. ಆಮೇಲೆ ತುಕಾರಾಮ್ ಇದಾರಲ್ವ, ಈಗ MP ಆಗಿದಾರಲ್ವ, ಅವರು 4 ಬಾರಿ ಗೆದ್ದಿದ್ದಾರೆ. ಅವರ ಅಭಿವೃದ್ಧಿ ಕೆಲಸಗಳು ಕೈ ಹಿಡಿದಿದ್ದಾವೆ. ಮತ್ತು ಸರಳ ವ್ಯಕ್ತಿ, ಬಹಳ ಸಿಂಪಲ್ annapoorna ತುಕಾರಾಮ್ ಅವರು. ಯಾವತ್ತೂ ಕಾಣಿಸಿಕೊಂಡಿರಲಿಲ್ಲ ಅವರು, ಅವರ ಗಂಡನ ಜೊತೆಗೆ ಯಾವತ್ತೂ ಹೊರಗಡೆ ಭಾಳ ಜಾಸ್ತಿ ಕಾಣಿಸಿಕೊಂಡಿರಲಿಲ್ಲ. ಮಹಿಳಾ ಮತಗಳನ್ನು ಸೆಳೆಯುವಲ್ಲಿ ಸಕ್ಸಸ್ ಆಗಿದ್ದಾರೆ, ಬಹಳ ಕೂಲಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆಮೇಲೆ BJP ವಿರೋಧಿ ಅಲೆ ಇತ್ತು ಅಲ್ಲಿ ಮೀಸಲಾತಿಗೆ ಸಂಬಂಧಪಟ್ಟಂಗೆ. ಜನಾರ್ದನ್ ರೆಡ್ಡಿ ವಿರೋಧಿ ಅಲೆ ಕಾಂಗ್ರೆಸ್ಗೆ ಪ್ಲಸ್ ಆಗಿದೆ. ನೋಡಿ, ಜನಾರ್ದನ್ ರೆಡ್ಡಿ ಬಂದು ಏನೋ ಮಾಡ್ಬಿಡ್ತಾರೆ ಅಂತೇಳಿ ಎಲ್ಲರೂ ಅನ್ಕೊಂಡಿದ್ರು, ಏನೂ ಆಗಿಲ್ಲ. ಕಾಂಗ್ರೆಸ್ ಕಾರ್ಯಕರ್ತರ ಪಡೆ ಬಹಳಷ್ಟು ಸ್ಟ್ರಾಂಗ್ ಆಗಿದೆ ಅಲ್ಲಿ ಬೇಸಲ್ಲಿ. ಅಲ್ಪಸಂಖ್ಯಾತ ಕುರುಬ, SC ST ಮತಗಳು ಕಂಪ್ಲೀಟ್ ಅದು ಕಾಂಗ್ರೆಸ್ಗೆ ಬಂದಿದ್ದಾವೆ. ನೋಡಿ, ಕಾಂಗ್ರೆಸ್ನ 5 ಗ್ಯಾರಂಟಿಗಳ ಬಗ್ಗೆ ಅಪಪ್ರಚಾರಗಳನ್ನು ಅಥವಾ ಟೀಕೆಗಳನ್ನು BJP JDSನವ್ರು ಮಾಡ್ತಾ ಇದ್ರು. ಆರ್ಥಿಕವಾಗಿ ಹೊರೆ ಆಗುತ್ತೆ, ಅದರ ಜೊತೆಗೆ ಬಂದಾಗ್ಬಿಡ್ತಾವಂತೆ. ಈಗ ನಾವು ನೋಡ್ತಾ ಇದ್ದೀವಿ BPL ಕಾರ್ಡ್ದು. ಬಟ್ ಇಲ್ಲಿ ನಮ್ಗೆ ಅನಿಸ್ತಾ ಇದೆ, ಈ ವಕ್ಫುದು, ಮೂಡಾದು, ವಾಲ್ಮೀಕಿ ಹಗರಣದ ಇವ್ಯಾವುದೂ ಕೂಡ ವರ್ಕೌಟ್ ಆಗೇ ಇಲ್ಲ ಇಲ್ಲಿ. ಅವ್ರು ಅನ್ಕೊಂಡಿದ್ರು, ಚುನಾವಣೆ ಉದ್ದಕ್ಕೂ ಅದನ್ನೇ ಬಳಕೆ ಮಾಡ್ತಿದ್ರು ಅವರು. ಜನ ಅದಕ್ಕೆ ಮಣೆ ಹಾಕಿಲ್ಲ. ನಮಗೇನಾಗಿದೆ ಅಪ್ಪ, 2 ಲಕ್ಷ ರೂಪಾಯಿ, 2,000 ರೂಪಾಯಿ ಬಂದು ಬೀಳ್ತಾ ಇದೆ ಗೃಹಲಕ್ಷ್ಮಿದು, ಅಕ್ಕಿ ಬರ್ತಾ ಇದೆ, ನಮ್ಮ ಮಗಳಿಗೆ ದುಡ್ಡು ಬರ್ತಾ ಇದೆ, ಯುವ ನಿಧಿದು, ಹೀಗೆ ಗ್ಯಾರಂಟಿಗಳಿಗೆ ಜನ ಇಲ್ಲಿ ವೋಟ್ ಮಾಡಿದ್ದಾರೆ ಅನ್ನುವಂಥ ಒಂದು ನಂಬಿಕೆ ಕಾಂಗ್ರೆಸ್ ನಾಯಕರದ್ದೇನಿತ್ತು ಅದೆಲ್ಲವೂ ಕೂಡ ಸಕ್ಸಸ್ ಆಗಿದೆ. ಮತ್ತು ಅಸಮಾಧಾನಗಳೇನಿತ್ತು ನೋಡಿ, ಆರಂಭದಲ್ಲಿ ಅಲ್ಲಿ ತುಕಾರಾಮ್ ಅವ್ರ ಪತ್ನಿಗೆ ಟಿಕೆಟ್ ಕೊಡಬಾರ್ದು ಅಂತ ಪ್ರಾರಂಭದಲ್ಲಿ ವಿರೋಧ ಆಯಿತು. ಆಮೇಲೆ santhosh lad ಎಂಟ್ರಿ ಕೊಟ್ಟರು, ಅವರು ಅವ್ರ ಮನವೊಲಿಸಿದ್ರು, ಒಟ್ಟಾಗಿ ಚುನಾವಣೆಯನ್ನು ಎದುರಿಸಿದ್ರು. santhosh lad ಬಹಳ ಸೀರಿಯಸ್ ಆಗಿ ಈ ಒಂದು ಕ್ಷೇತ್ರವನ್ನು ತೆಗೆದುಕೊಂಡ್ರು. ಮತ್ತು ಜನಾರ್ದನ್ ರೆಡ್ಡಿ 14 ವರ್ಷ ಆದಮೇಲೆ ಬಳ್ಳಾರಿಗೆ ಎಂಟ್ರಿ ಕೊಟ್ಟರು. ಅವ್ರೇನಾದರೂ ಕಮಾಲ್ ಮಾಡ್ತಾರೆ ಅಂತ ಅನ್ಕೊಂಡಿದ್ರು. ಶ್ರೀರಾಮುಲು ಇಬ್ಬರು ಜೋಡಿಯಾಗಿ ಹೋದ್ರು, ಏನು ಮಾಡೋಕ್ಕಾಗಲಿಲ್ಲ. ಸಂಡೂರಿನಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಗೆದ್ದು ಬೀಗಿದೆ. 4 ಬಾರಿ ಗೆದ್ದಿದ್ರು ತುಕಾರಾಮ್, ಅವ್ರ ಹೆಂಡತಿ ಈಗ ಮೊದಲ ಬಾರಿ, ಅಂದರೆ 5ನೇ ಬಾರಿ ತುಕಾರಾಮ್ ಫ್ಯಾಮಿಲಿ ಗೆದ್ದು ಬೀದಂತಾಯ್ತು ಅಲ್ಲಿ. ಕಾಂಗ್ರೆಸ್ ಭದ್ರಕೋಟೆ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಯಿತು.
ಎಲ್ಲ ಸಮುದಾಯಗಳು ಬಹುತೇಕವಾಗಿ ಅದು ST ಮೀಸಲು ಕ್ಷೇತ್ರ sanduru. ಹಾಗಾಗಿ ಅಲ್ಲಿ ST, SC ಮತ್ತು OBC ಮತಗಳು ಮುಸ್ಲಿಮರು ಕೂಡ ಕಂಪ್ಲೀಟ್ ಆಗಿ ಕಾಂಗ್ರೆಸ್ ಕೈ ಹಿಡಿದಿದ್ದಾರೆ ಅನ್ನೋದು. ಅದರ ಜೊತೆ bangaru hanumantu ಮೊದಲ ಒಂದು ಚುನಾವಣೆ, ಅನುಭವ ಇಲ್ಲ ಅಷ್ಟೊಂದು, ಜೊತೆಗೆ ಕ್ಷೇತ್ರಕ್ಕೂ ಕೂಡ ಹೊಸೊಬ್ಬರು, ತುಕಾರಾಮ್ ಸ್ಥಳೀಯರು ಮತ್ತು 4 ಬಾರಿ ಗೆದ್ದಿದ್ದಾರೆ. ಇವೆಲ್ಲವೂ ಕೂಡ annapoorna ತುಕಾರಾಮ್ ಅವರ ಗೆಲುವಿಗೆ ಕಾರಣ ಅಂತ ಹೇಳಬಹುದು. ಜೊತೆಗೆ BJP ಹಿಂದೆ ಏನು ಮಾತು ಕೊಟ್ಟಿತ್ತು ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ, ಆ ಕೊಟ್ಟ ಮಾತನ್ನ ನಡೆಸ್ಕೊಳ್ಳಿಲ್ಲ. ಹಾಗಾಗಿ ಈ ಕೆಲವೊಂದಿಷ್ಟು SC ಸಮುದಾಯಗಳ ಉಪಪಂಗಡಗಳಿದಾವಲ್ಲ, ಅವರು ಕೂಡ ಮುನಿಸಿಕೊಂಡಿದ್ರು BJP ಮೇಲೆ. ಹಾಗಾಗಿ ಅವು ಕೂಡ ಕಾಂಗ್ರೆಸ್ ಕಡೆ ಬಂದಿದ್ದಾವೆ. ಮತ್ತು ಜನಾರ್ದನ್ ರೆಡ್ಡಿ ಅವರ ಒಂದು ಶಕ್ತಿ ಮೊದಲಿನಂತಿಲ್ಲ ಅನ್ನೋದು ಈ ಚುನಾವಣೆಯಲ್ಲಿ ಪ್ರೂವ್ ಆಗ್ತಾ ಇದೆ. ಶ್ರೀರಾಮುಲು ಅವರ ವರ್ಚಸ್ಸು, ಅವ್ರ ಪ್ರತಿಷ್ಠೆ ಎಲ್ಲ ಅದು ಹಂತ ಹಂತವಾಗಿ ಕುಂದಿ ಹೋಗಿದೆ, ಬತ್ತಿ ಹೋಗಿದೆ ಅನ್ನೋದು ಈ ಚುನಾವಣೆಯಲ್ಲಿ ಅದು ಮತ್ತೊಮ್ಮೆ ಪ್ರೂವ್ ಆಯಿತು. ಲಾಸ್ಟ್ ಲೋಕಸಭೆಯಲ್ಲಿ ಸೋತಿದ್ರಲ್ವಾ. ಹಾಗಾಗಿ ಬಳ್ಳಾರಿ ರಾಜಕಾರಣ ನಾವು ನೋಡೋದಾದ್ರೆ ಈ ಗಣಿಧಣಿಗಳು ರೆಡ್ಡಿ ಅವರ ಆಟ ನಡೀತಾ ಇತ್ತು ಅಲ್ಲಿ, ಶ್ರೀರಾಮುಲು ರೆಡ್ಡಿ ಆರ್ಭಟ, BJP ಅವ್ರದ್ದು ಗಾಳಿಪಟ ಅಂಥೇಳಿ ಈಗೆಲ್ಲ ಧೂಳಿಪಟ ಆಗ್ಬಿಡ್ತು. ಕಂಪ್ಲೀಟ್ ಆಗಿ ಬಳ್ಳಾರಿ ಕಾಂಗ್ರೆಸ್ ಮಯ ಆಗ್ಬಿಟ್ಟಿದೆ. ಇದು ದಾಖಲೆಯನ್ನ ನಿರ್ಮಾಣ ಮಾಡ್ದಂಗಾಯ್ತು ಕಾಂಗ್ರೆಸ್ ಇಲ್ಲಿ. ಯಾಕಂದ್ರೆ ನೋಡಿ, ಒಬ್ಬ MLA ಕೂಡ ಅಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗಿಲ್ಲ 23 ಚುನಾವಣೆಯಲ್ಲಿ. ಮತ್ತು ಈ ಬೈ ಎಲೆಕ್ಷನ್ ಏನೋ ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು, ಅದು ಕೂಡ ಸಾಧ್ಯ ಆಗಿಲ್ಲ. ಹಾಗಾಗಿ sanduru ನೋಡಿ, sanduru ಈ ಹಿಂದೆ ಅಲ್ಲಿ JDSನಿಂದ santhosh lad ಅವರು ಗೆದ್ದಿದ್ರು. santhosh lad ಅವರು ಘೋರ್ಪಡೆ ರಾಜಮನೆತನದ ವಿರುದ್ಧ ಗೆದ್ದಿದ್ರು. ಘೋರ್ಪಡೆಯವರ ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ರು ಇವರು, ಅವರೇ ಗೆದ್ದು ಬಿಟ್ರು. ಆಮೇಲೆ santhosh lad ಅವ್ರ ಕಚೇರಿಯಲ್ಲಿ ತುಕಾರಾಮ್ ಇದಾರಲ್ಲ, ಅವ್ರು ಕೆಲಸ ಮಾಡ್ತಿದ್ರಂತೆ, ಅವರೇ ಗೆದ್ದು ಬಿಟ್ರು. ಈಗ ಅದಾದ್ಮೇಲೆ 2008ರಿಂದ ಅದು ST ಮೀಸಲು ಕ್ಷೇತ್ರ ಆಯ್ತಲ್ವ, ಹಾಗಾಗಿ ಲಾಡ್ ಈ ಕಡೆ ಬಂದ್ಬಿಟ್ರು, ಕಲಘಟಗಿ ಕಡೆ ಬಂದ್ಬಿಟ್ರು. ಹಾಗಾಗಿನೇ ತಮ್ಮ ವರ್ಚಸ್ಸು ಹಾಗೆ ಇದೆ ಅನ್ನೋದನ್ನು ಮತ್ತೊಮ್ಮೆ ಈಗ santhosh lad ಪ್ರೂವ್ ಮಾಡಿದ್ದಾರೆ. ಅದರ ಜೊತೆಗೆ siddaramaiah ನವರು ಒಂದು 3 ಬಾರಿ ಭೇಟಿ ಕೊಟ್ಟಿದ್ರು ಅಲ್ಲಿ, ಭಾಳ ಅಬ್ಬರದ ಪ್ರಚಾರವನ್ನು ಮಾಡಿದರು, ಬರೀ ಗ್ಯಾರಂಟಿಗಳನ್ನು ಪ್ರಸ್ತಾಪ ಮಾಡಿದರು, BJP ಸರ್ಕಾರದ ವೈಫಲ್ಯಗಳನ್ನು ಅಲ್ಲಿ ಜನರ ಮುಂದೆ ಇಟ್ಟಿದ್ರು. ಇದೆಲ್ಲವೂ ಕೂಡ ವರ್ಕೌಟ್ ಆಗಿದೆ. ಮತ್ತು ಜಾತಿ ಲೆಕ್ಕಾಚಾರ ಅಂತ ಬರೋದಾದರೆ ನಾವು ಕಂಪ್ಲೀಟ್ ಆಗಿ ST ಮತಗಳೇನಿದ್ದಾವೆ ಮೀಸಲು ಕ್ಷೇತ್ರ ಆಗಿರೋದ್ರಿಂದಾಗಿ ಡಿವೈಡ್ ಆದರೂ ಕೂಡ ಫೈನಲಿ ಅಂದರೆ ಒಂದು ಮುಕ್ಕಾಲು ಭಾಗದಷ್ಟು STಗಳು annapoorna ಅವ್ರಿಗೆ ಓಟು ಮಾಡಿದ್ದಾರೆ. ಮತ್ತು ಮಹಿಳಾ ಮತದಾರರು ಗೃಹಲಕ್ಷ್ಮಿಯ ಒಂದು ಅನುಕೂಲತೆಯನ್ನು ನೋಡಿಕೊಂಡು ಅವ್ರಿಗೆ ವೋಟ್ ಮಾಡಿದ್ರೂ ಕ್ಲಿಯರ್ ಆಗ್ತಾ ಇದೆ. ಅದರ ಜೊತೆಗೆ ಉಳಿದಂತೆ SC ಅವರು ಕೂಡ ಈ ಬಾರಿ ಅಲ್ಲಿ ಒನ್ ಸೈಡ್ ಕಾಂಗ್ರೆಸ್ ಕೈ ಹಿಡಿದಿದ್ದಾರೆ. ಈ ತುಕಾರಾಮ್ ಅವರ ವರ್ಚಸ್ಸು ಹಾಗೆ ಇದೆ ಅನ್ನೋದಕ್ಕೆ ಈ ಒಂದು ರಿಸಲ್ಟ್ ಮತ್ತೊಮ್ಮೆ ಸಾಕ್ಷಿ ಆಗ್ತಾ ಇದೆ. ಇನ್ನು ನೋಡಿ, ಜಾರ್ಖಂಡು ಹಾಗೆ ಮಹಾರಾಷ್ಟ್ರದಲ್ಲೂ ಕೂಡ ಜಾರ್ಖಂಡ್ ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು BJP, ಅಲ್ಲಿ ಎಲ್ಲ ತಲೆ ಕೆಳಗಾಗಿದೆ. ಬಟ್ ಮಹಾರಾಷ್ಟ್ರದಲ್ಲಿ BJP ಏನು ಅಂದುಕೊಂಡಿದ್ರು ಅದೇ ಒಂದು ಸಂಖ್ಯೆಗಳು ಅಲ್ಲಿ ಬಂದಿದೆ. ಅದರ ಬಗ್ಗೆ ಕೂಡ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ.